ಚಿನ್ನ ದರ ಕೆಲವು ದಿವಸಗಳ ಹಿಂದೆ ಸಾಕಷ್ಟು ಇಳಿಕೆ ಆಗಿತ್ತು. ಸುಮಾರು ಗ್ರಾಮಿಗೆ 2,500 ರೂಪಾಯಿ ತನಕ ಇಳಿಕೆ ಆಗಿತ್ತು. ಅದೇ ರೀತಿ ಬೆಳ್ಳಿಯ ದರದಲ್ಲೂ ಕೂಡ 4 ಲಕ್ಷದ ಗಡಿ ದಾಟಿತ್ತು ಪ್ರತಿ ಕೆಜಿಗೆ. ಆದರೆ ಅದು ನಂತರ 3 ಲಕ್ಷಕ್ಕಿಂತಲೂ ಕೆಳಗೆ ಇಳಿದಾಗ ಎಲ್ಲರೂ ಖುಷಿ ಪಟ್ಟಿದ್ರು. ಆದ್ರೆ ಈ ಖುಷಿ ಹೆಚ್ಚು ದಿನ ಇರಲಿಲ್ಲ. ಮತ್ತೆ ಚಿನ್ನ ಮತ್ತು ಬೆಳ್ಳಿಯ ದರ ಏರಿಕೆ ಹಾದಿಯಲ್ಲಿದೆ. ನೋಡಿ, ಪ್ರತಿ ಗ್ರಾಮ್ ಚಿನ್ನ ದರ 18,000 ರೂಪಾಯಿಯ ಮಟ್ಟಕ್ಕೆ ಹೋಗಿತ್ತು. ಅದರಲ್ಲಿ ಸುಮಾರು 2,500 ರೂಪಾಯಿ ಇಳಿಕೆ ಆದಾಗ ಅನೇಕ ಮಂದಿಗೆ ಖುಷಿಯಾಗಿತ್ತು. ಇನ್ನೂ ಇಳಿಕೆ ಆಗುತ್ತಾ ಅಂತ ಅನೇಕ ಮಂದಿ ಕೇಳ್ತಾ ಇದ್ರು. ಆದರೆ ಮತ್ತೆ ಏರಿಕೆ ಉಂಟಾಗಿದೆ. ಭಾರತ ಮತ್ತು ಅಮೆರಿಕ ನಡುವೆ ಟ್ರೇಡ್ ಡೀಲ್ ಫೈನಲ್ ಆಗಿದೆ. ಈ ಟೆನ್ಷನ್ ಕಡಿಮೆ ಆಗ್ತಾ ಇದೆ. ಹಾಗಾದ್ರೂ ಕೂಡ ಚಿನ್ನದ ದರ ಅಥವಾ ಬೆಳ್ಳಿ ದರದಲ್ಲಿ ಮತ್ತೆ ಯಾಕೆ ಏರಿಕೆ ಆಗ್ತಾ ಇದೆ? ಇವತ್ತಿನ ಚಿನ್ನದ ರೇಟ್ ನೋಡಿದ್ರೆ ಪ್ರತಿ 1 ಗ್ರಾಮ್ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ. ಈಗ 22 ಕ್ಯಾರೆಟ್ ಅಥವಾ ಆಭರಣ ಚಿನ್ನ ಅಂತ ನಾವು ಯಾವುದನ್ನು ಕರಿತೀವೋ ಅದಕ್ಕೆ ಇವತ್ತಿನ ರೇಟ್ ಅಂದ್ರೆ ಫೆಬ್ರವರಿ 4ನೇ ತಾರೀಕು 14,715 ರೂಪಾಯಿ ಇದೆ. 605 ರೂಪಾಯಿ ಇವತ್ತು ಏರಿಕೆ ಆಗಿದೆ ಪ್ರತಿ ಗ್ರಾಮಿಗೆ. ಅದೇ ರೀತಿ 24 ಕ್ಯಾರೆಟ್ ಚಿನ್ನದ ದರ ಅಂದ್ರೆ ಪ್ಯೂರ್ ಚಿನ್ನ ಇದು ಪ್ರತಿ ಗ್ರಾಮಿಗೆ 660 ರೂಪಾಯಿ ಏರಿಕೆ ಆಗಿದೆ. 16,053 ರೂಪಾಯಿಗೆ ಏರಿಕೆ ಆಗಿದೆ. ಬೆಳ್ಳಿಯ ದರ 40,000 ರೂಪಾಯಿ ಪ್ರತಿ ಕೆಜಿಗೆ ಏರಿಕೆ ಆಗಿದೆ. 3,20,000 ರೂಪಾಯಿ ಪ್ರತಿ ಕೆಜಿ ಬೆಳ್ಳಿಯ ದರ ಇವತ್ತಿನ ರೇಟ್. ಇಳಿಕೆಯಾಗಿದ್ದ ಬಂಗಾರ ಮತ್ತು ಬೆಳ್ಳಿಯ ದರ ಮತ್ತೆ ಏರುಗತಿಯಲ್ಲಿದೆ. ಇದು ಎಲ್ಲಿಗೆ ಹೋಗುತ್ತೆ ಅಂತ ಜನ ಕೇಳ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಹಾಗಾದ್ರೆ?